ಎಲ್ಲರ ಸೌರಭ ಎಜುಕೇಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮಕ್ಕಳ, ತಾವೆಲ್ಲರೂ ಸಮಾಜ ವಿಜ್ಞಾನ ವಿಷಯದ ಅಭ್ಯಾಸದಲ್ಲಿ ಮಗ್ನರಾಗಿರುವಿರಿ. ವಿಷಯ ಬಲಗೊಳ್ಳಲು ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕ್ ಕೂಡ ಅವಶ್ಯಕವಾಗಿದೆ. ನಿಮ್ಮ ಕಲಿಕೆಯನ್ನು ಸರಳ ಸುಲಭಗೊಳಿಸಲು ಇವತ್ತಿನ ತರಗತಿಯಲ್ಲಿ ಕೆಲವೊಂದು ಸಮಾಜ ವಿಜ್ಞಾನ ಕಲಿಕಾ ಸೂತ್ರಗಳನ್ನು ನಾವು ತಿಳಿದುಕೊಳ್ಳೋಣ. ಮತ್ತೇಕೆ ತಡ, ಆ ಒಂದು ಸೂತ್ರಗಳ ಕಲಿಕೆಯಲ್ಲಿ ಸಿದ್ಧರಾಗೋಣ. ಅದರಲ್ಲಿ ಮೊದಲನೆಯ ಒಂದು ಸೂತ್ರ, ಒಂದು ಸೂತ್ರಗಳ ಮೂಲಕ ಸಮಾಜ ವಿಜ್ಞಾನ ಕಲಿಕೆಯಲ್ಲಿ ಮೊದಲನೆಯ ಸೂತ್ರ ACFIR. ಈ ಸೂತ್ರವು ನಮಗೆ ವಿಶ್ವಸಂಸ್ಥೆಯ ಖಾಯಂ ಸದಸ್ಯ ರಾಷ್ಟ್ರಗಳ ಹೆಸರುಗಳನ್ನು ತಿಳಿಸಿಕೊಡುತ್ತದೆ. ಅದರಲ್ಲಿ ಮೊದಲನೇದಾಗಿ ಎ ಎಂದರೆ America, C China, F France, I England, R Russia. ಹೀಗೆ ಈ ಒಂದು ಸೂತ್ರದ ಮೂಲಕ ನಾವು ವಿಶ್ವಸಂಸ್ಥೆಯ ಖಾಯಂ ಸದಸ್ಯ ರಾಷ್ಟ್ರಗಳ ಹೆಸರುಗಳನ್ನು ಸರಳ ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳಬಹುದು. ಮುಂದಿನದಾಗಿ ಎರಡನೆಯ ಸೂತ್ರ AMBBS PIN. ಈ ಒಂದು ಸೂತ್ರವು ನಮಗೆ ಸಾರ್ಕ್ ಸದಸ್ಯ ರಾಷ್ಟ್ರಗಳ ಹೆಸರುಗಳನ್ನು ತಿಳಿಸಿಕೊಡುತ್ತದೆ. ಅದರಲ್ಲಿ ಎ ಎಂದರೆ ಅಫ್ಘಾನಿಸ್ತಾನ್, ಎಂ ಎಂದರೆ Malaysia, B Bhutan, B Bangladesh, S Sri Lanka, P Pakistan, I India, N ಎಂದರೆ ನೇಪಾಳ್ ಆಗಿದೆ. ಈ ರೀತಿಯಾಗಿ ಇಷ್ಟು ಸುದೀರ್ಘವಾದ ಹೆಸರುಗಳನ್ನು ನಾವು ಒಂದು ಸೂತ್ರದ ಮೂಲಕ ನೆನಪಿನಲ್ಲಿಟ್ಟುಕೊಳ್ಳಬಹುದಾದರೆ ಈ ಒಂದು ಸೂತ್ರಗಳ ಕಲಿಕೆಯನ್ನು ನಾವೇಕೆ ಮಾಡಬಾರದು? ಮತ್ತೇಕೆ ತಡ, ಮುಂದಿನ ಸೂತ್ರವನ್ನು ತಿಳಿದುಕೊಳ್ಳೋಣ. ಕಾಮನ ಮುಖಕ್ಕೆ ನಮಸ್ಕರಿಸಿಕೊಳ್ಳಿ. ಈ ಒಂದು ಸೂತ್ರವು ನಮಗೆ ನಮ್ಮ ಭಾರತದ ಪಶ್ಚಿಮ ತೀರದ ಬಂದರುಗಳ ಒಂದು ಹೆಸರುಗಳನ್ನು ತಿಳಿಸಿಕೊಡುತ್ತದೆ. ಇದರಲ್ಲಿ ಮೊದಲನೇದಾಗಿ ಕ ಎಂದರೆ ಕಾಂಡ್ಲ, ಮ ಎಂದರೆ ಮರ್ಮಗೋವಾ, ಮ ಎಂದರೆ ಮುಂಬೈ, ನ ನವಶೇವ, ನ ನವಮಂಗಳೂರು, ಮುಂದಿನದಾಗಿ ಕೋ ಎಂದರೆ ಕೊಚ್ಚಿನ್ ಎಂಬುದಾಗಿದೆ. ಈ ರೀತಿಯಾಗಿ ಸೂತ್ರಗಳು ನಮ್ಮ ಕಲಿಕೆಯನ್ನು ಬಲಗೊಳಿಸುತ್ತವೆ ಹಾಗೂ ಮತ್ತು ಸರಳ ಸುಲಭಗೊಳಿಸುತ್ತವೆ. ಇಂತಹ ಒಂದು ಮತ್ತಷ್ಟು ಸೂತ್ರಗಳೊಂದಿಗೆ ಮುಂದಿನ ತರಗತಿಯಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.